ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮದು ರೈತರ ಚಾನಲ್, ರೈತರಿಗೆ ವಿಶೇಷ ವಿಶೇಷ ವಿಡಿಯೋ ಕೊಡ್ತೀನಿ ಅಂತ ನಾನು ಸಾಕಷ್ಟು ಬಾರಿ ಹೇಳಿದ್ದೆ. ಅಂಥದ್ದು ಇವತ್ತು ಗದಗ ಜಿಲ್ಲೆಯ ಮುಂಡ್ರಿ ತಾಲೂಕಿನ ಶಿರೋಳ್ ಗ್ರಾಮದಲ್ಲಿದ್ವಿ. ಅವರು ಒಂದು ನಾಟಿ ಕೋಳಿ ಸಾಕಾಣಿಕೆ ಮಾಡೋದು ಅವ್ರದ್ದೊಂದು ಹಾಬಿ ಅಂತ ಹೇಳ್ಬೋದು. ನೋಡ್ರಿ, ಸಾಕಷ್ಟು ವಿಶೇಷ ವಿಷಯದ ಕೋಳಿನ ಅದಾವ ಇಲ್ಲಿ. ಅವ್ರ ಜೊತೆ ಮಾತಾಡ್ಕೊಂತ ಹೋಗೋಣ. ಸರ್ ನಮಸ್ತೆ ಸರ್.
ನಮಸ್ತೆ ಪ್ರಭು ಅಂತಂದ್ರಿ.
ಸರ್, ನಿಮ್ಮ ಹೆಸರು? ಸರ್ ನಿಮ್ಮ ಊರು ಸರ್?
ನಮ್ದು ಮುಂಡ್ರಿಗಿರಿ, ಇದು ಶಿರೋಳ ಗ್ರಾಮ.
ಹ್ಞೂ ಸರ್.
ನಮ್ದು ಇದು ಮೂಲ ನಮ್ಮ ತಾತವರ ಆಸ್ತಿ.
ಹ್ಞೂ ಸರ್.
ಈಗ ಇದರಲ್ಲೇ ಹೊಲದಲ್ಲೇ ನಾವು ಕೋಳಿ ಸಾಕಾಣಿಕೆ ಮಾಡ್ಕೊಂಡಿದ್ದೀವಿ ರೀ.
ಹೊಲದಲ್ಲೇ ಮಾಡ್ಕೊಂಡು ಸರ್.
ಹೊಲದಲ್ಲೇ ಮಾಡ್ಕೊಂಡು ಇವು ಸುಮಾರು ಒಂದು ಐವತ್ತು ಅರವತ್ತು ಅದಾವ್ರಿ ಇವು.
ಎಷ್ಟು ಅದ ಸರ್ ಕೋಳಿಗಳು? ಹ್ಞೂ ಸರ್.
ಇವು ಕೋಳಿ ನಾವು ಎಲ್ಲ ವೆರೈಟಿ ತರ ಅದಾವ್ರಿ ಇವು. ಪ್ಯೂರ್ ಜವಾರಿನ ನಾಟಿನ ತರದ್ರಿ ಇದು.
ಹ್ಞೂ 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 ಸರ್.
ನಾವು ಇದರಲ್ಲೇ ಮೊಟ್ಟೆ ಇಡಿಸಿ ಮರಿ ಮಾಡಿಸಿ ಬೆಳವಣಿಗೆ ಮಾಡ್ತೀವಿ ರೀ ಇದರಲ್ಲಿ.
ಸರ್ ಮೊದಲೇ ಎಷ್ಟು ಕೋಳಿಯಿಂದ ಎಷ್ಟು ಕೋಳಿ ಸ್ಟಾರ್ಟ್ ಸರ್?
ಫಸ್ಟ್ ನಾವು ನಾಲ್ಕು ಐದರಿಂದ ಕೋಳಿದ್ದ ಶುರು ಮಾಡಿದ್ರಿ ತಂದೆಯವರು.
ಹ್ಞೂ ಸರ್.
ಈಗ ಅದು ಮರಿ ಎಬ್ಬಿಸಿ ವೈಯಕ್ತಿಕವಾಗಿ ಆ್ಯಕ್ಚುಲಿ ಮರಿ ಎಬ್ಬಿಸಿ ಆಗಿ ದೊಡ್ಡವಾಗಿದ್ದು ರೀ ಇವು.
ಹಾಂ ಹಾಂ ಎಲ್ಲ ಮನಿವ ಸರ್, ಅಂದ್ರೆ ಎಲ್ಲಿ ಖರೀದಿ ಮಾಡಿದ್ವಲ್ಲ ಸರ್?
ಹೌದು, ಮನಿವ ಸರ್ ಇವು. ಮನಿ ಮನಿವ ತೊಗೊಂಡಿದ್ರಿ ಇವು.
ಹ್ಞೂ ಸರ್. ಸರ್ ಈ ಸದ್ಯ ಎಷ್ಟು ಹುಂಜ ಅದ ಸರ್, ಎಷ್ಟು ಇವು ಅದ ಸರ್?
ಹುಂಜ ಒಂದು ಆರೇಳು ಅದಾವ್ರಿ.
ಹ್ಞೂ ಸರ್.
ಹ್ಯಾಟಿ ಉಳಿದಷ್ಟು ಒಂದು ನಲ್ವತ್ತೈವತ್ತು ಅಕ್ಕಾವ್ರಿ. ಹ್ಞೂ
ನಲವತ್ತೈದಕ್ಕೆ ಸರ್. ಹ್ಞೂ ಹ್ಞೂ ಸರ್. ಇವನ್ನೆಲ್ಲ ಮೊಟ್ಟೆ ಆಗಲಿ ಸರ್, ಇವನು ಕೋಳಿ ಅಲ್ಲಿ ಮಾರಾಟ ಮಾಡಲ್ಲ?
ಈಗ ಮೊಟ್ಟೆ ಅಂದ್ರೆ ಬೇಕಾದ್ರೆ ಅರ್ಜೆಂಟ್ ಯಾರಿಗಾರು ಕೇಳಿದ್ರೆ ಕೊಡ್ತೀವಿ ರೀ ನಾವು ಮೊಟ್ಟೆನ.
ಹ್ಞೂ ಸರ್.
ನಮಗೆ ಬೇಕಾದ ದೊಡ್ಡ ಮೊಟ್ಟೆಗಳನ್ನ ನಾವು ಮರಿ ಮಾಡಿಸ್ತೀವಿ.
ದೊಡ್ಡ ಮೊಟ್ಟೆ.
ದೊಡ್ಡ ಮೊಟ್ಟೆ ಯಾವ್ದು ಸೆಲೆಕ್ಟ್ ಮಾಡ್ಕೊಂಡು ಅವನಷ್ಟು ಇಟ್ಕೊಂಡು ನಮ್ಗೆ ಆಯ್ಕೆ ಮಾಡ್ಕೊಂಡು ಅಂದ್ರೆ ಅದರಿಂದ ನಮ್ಗೆ ಒಳ್ಳೆ ಮರಿಗಳು ಬರ್ತಾವ್ರಿ.
ಹಾಂ ಸರ್. ಸರ್ ದೊಡ್ಡ ಮೊಟ್ಟೆ ಅಂತ ಹೆಂಗೆ ನೀವು ಸೆಲೆಕ್ಟ್ ಮಾಡ್ತೀರಿ?
ಈಗ ಆರು ತಿಂಗಳಾದ ನಂತರ ಜವಾರಿ ಕೋಳಿಗಳು ಮೊಟ್ಟೆ ಇಡಕ್ ಶುರು ಮಾಡ್ತಾವ್ರಿ.
ಹ್ಞೂ ಸರ್.
ಆರು ತಿಂಗಳಾದ ತಕ್ಷಣ ಇಡೋದಂತ ಕೋಳಿಗಳು ಮೊಟ್ಟೆ ಮೊಟ್ಟೆ ಸಣ್ಣ ಬಿಡ್ತಾವ್ರಿ.
ಹ್ಞೂ ಸರ್.
ಸ್ವಲ್ಪ ಒಂದ್ ವರ್ಷ ಆದ ನಂತರ ಏನ್ ಬರ್ತಾವಲ್ಲ, ಎರಡು ಮೂರನೇ ಸಲ ಅಂದ್ರೆ ಹದಿನೈದು ಮೊಟ್ಟೆ ಇಟ್ಟು ಕುಡುಕ್ ಕೊಡ್ತಾವ ಕೋಳಿಗಳು.
ಓ ಹ್ಞೂ ಸರ್.
ತದನಂತರ ಒಂದು ಮೂರ್ನಾಲ್ಕು ಸಲ ಬಿಟ್ಟು ಆದ್ಮೇಲೆ ಮೊಟ್ಟೆಗಳು ಸ್ವಲ್ಪ ದೊಡ್ಡ ಸೈಜ್ ಆಗ್ತಾವ್ರಿ ಅದ್ರ.
ಹ್ಞೂ ಸರ್. ಹ್ಞೂ
ಅವಾಗ ಅದನ್ನ ಮರಿ ಇಡಕ್ ಸ್ಟಾರ್ಟ್ ಮಾಡ್ತೀವಿ.
ಅಂದ್ರೆ ಹೆಂಗಾದ್ರೆ ಸರ್ ಒಂದು ರೈತರದ್ದು ಒಂದು ಇದು ಇರುತ್ತಲ್ಲ, ಅದೇ ಟೈಪ್ ಆಯ್ತು ಸರ್. ನೀವು ಮೊದ್ಲೇ ಬರುವಂತ ಕಾಯಿನ ಇಟ್ಟು ಬೀಜಕ್ಕೆ ಹೆಂಗ್ ಬಳಸ್ತಾರ ಅದೇ ತರ ಐತ್ರಿ ನಿಮ್ದು ಈಗ ಒಂದು.
ಹಾ ಬಳಸ್ ಈ ಚಿಕ್ಕ ಮೊಟ್ಟೆಗಳನ್ನ ಬಿಟ್ಟು ಬಿಡ್ತೀವ್ರಿ, ಅವನು ಮಾರ್ತೀವಿ, ಮಾರಾಟ ಮಾಡ್ತೀವಿ.
ಹಾಂ ಸರ್. ಹಾಂ
ಅದರಲ್ಲಿ ದೊಡ್ಡ ಮೊಟ್ಟೆಗಳು ಆಯ್ಕೆ ಮಾಡ್ಕೊಂಡು ಅವನ್ ಮರಿ ಮಾಡಿಸ್ತೀವಿ.
ಹ್ಞೂ ಈಗ ಚಿಕ್ಕ ಮೊಟ್ಟೆಗಳು ಅವನು ಯಾವ ಥರ ಕೊಡ್ತೀರಿ ಸರ್?
ಅವನ್ನ ಇಲ್ಲಿ ಹತ್ತು ರೂಪಾಯಿ ಹಂಗೆ ಒಯ್ತಾರೆ.
ಹತ್ತು ರೂಪಾಯಿ.
ಹತ್ತು ರೂಪಾಯಿಗೆ ಒಂದು ಮೊಟ್ಟೆಯನ್ನ ಒಯ್ತಾರೆ.
ಹಾಂ ಹಾಂ
ಇಲ್ಲೇ ಸುತ್ತಮುತ್ತಲು ಗ್ರಾಮದವ್ರು, ಇದೇ ಗ್ರಾಮದವ್ರು ಒಯ್ತಾರೆ.
ಹಾಂ
ಅಲ್ಲೇ ಮುಂಡ್ರಿ ಗ್ರಾಮಸ್ಥರು, ಪರಿಚಯಸ್ಥರು ಅವರೆಲ್ಲ ಒಯ್ತಾರೆ.
ಹಾಂ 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 ಸರ್. ಸರ್ ಇವು ಮರಿ ಯಾವ ಥರ ಎಬ್ಬಿಸ್ಬೋದು ನೀವು ನಿಮ್ಮ?
ನಾವು ಮರಿನ ಒಂದು ಸಾರಿ ಒಂದು ಕೋಳಿಯಾಗಿಟ್ರೆ ಚಲೋ ಒಂದು ಕುಡುಕೋಳ ಮರಿ ಇಡ್ತೀವಿ ದೊಡ್ಡದ್ರಿ.
ಹ್ಞೂ
ಅದಕ್ಕೊಂದು ಹದಿನೈದು ಮೊಟ್ಟೆ ಅಷ್ಟೇ ಇಡ್ತೀವಿ ನಾವು. ಇಪ್ಪತ್ತು ಇಪ್ಪತ್ತೊಂದು ಇಡಲ್ಲ.
ಹ್ಞೂ ಸರ್. ಇವೆಲ್ಲ ಮಿಕ್ಸ್ ಆಗಿಬಿಡುತ್ತ ಮೊಟ್ಟೆನ, ಇದ್ರ ಮೊಟ್ಟೆ ಅದಲ್ಲ ಅದ್ರ ಮೊಟ್ಟೆ ಅಲ್ಲ, ಯಾವ ಥರ ಇಡ್ಬೋದಾ?
ಯಾವ್ದಕ್ಕಾದ್ರೂ ಇಡ್ಬೋದು, ಅದಕ್ಕೇನಿರಲ್ಲ.
ಹಾಂ ಹಾಂ
ಒಂದ್ಸರಿ ಅದು ಮರಿ ಎಬ್ಸಿದ ಮೇಲೆ ಅದ್ರ ಮರಿ ಅದಕ್ಕೆ ಗೊತ್ತಾಗ್ಬಿಡುತ್ತೆ ಅದು.
ಹಾಂ ಹಾಂ ಬಿಟ್ಟು ಕೊಡಲ್ಲ ಸರ್.
ಅದನ್ನ ಬಿಟ್ಟು ಕೊಡಲ್ರಿ, ಅದು ಬಿಟ್ಟು ಕೊಡಲ್ಲ.
ಹ್ಞೂ
ಹದಿನೈದು ಮೊಟ್ಟೆ ಅಷ್ಟೇ ಇಡ್ತೀವಿ ರೀ.
ಹಾಂ
ಹದಿನೈದರಲ್ಲಿ ನಮ್ಗೆ ಆಲ್ಮೋಸ್ಟ್ ಪ್ರತಿ ಇಷ್ಟು ವರ್ಷ ಇಟ್ಟಿವಲ್ಲ, ಹನ್ನ ಹದಿಮೂರು ಮರಿ ಅಂತ ಆಗೋದು ಕನ್ಫರ್ಮ್.
ಹಾಂ ಹದಿನೈದಕ್ಕೆ ಹದಿನೈದು ಹಾಕಾರ
ಹದಿನೈದಕ್ಕೆ ಹದಿಮೂರು ಆದ್ರೂ ಆಗ್ತಾವ್ರಿ.
ಹದಿಮೂರು ಆಗ್ತದೆ ಸರ್.
ಒಂದು ಎರಡು ಅಲ್ಲೇ ಒಂದು ಕೆಟ್ಟ ಹೋಗುತ್ತೆ ಅಷ್ಟೇ.
ಸರ್ ಅದು ಎರಡು ಕೆಡಕ್ಕೆ ಕಾರಣ ಏನಿರ್ಬೋದು ಆಗ?
ಕೆಡಕ್ ಏನಂದ್ರಿ, ಮೊಟ್ಟೆ ಯಾವಾಗ್ಲೂ ಕೋಳಿ ಏನ್ ಮಾಡತ್ತಂದ್ರಿ, ತಿರ್ಗಿಸ್ಕೊಳತ್ರಿ ಅದು ಒಳಗಡೆ ಕಾವು ಕುಂತ ಮೇಲೆ ಒಳಗಡೆ ತಿರ್ಗಿಸ್ಕೊಳತ್ರಿ ಅದು.
ಹಾಂ ಹಾಂ ಸರ್.
ಎಲ್ಲಾ ಮೊಟ್ಟೆಗೂ ಕಾವು ಕೊಡುತ್ರಿ ಅದು ಕರೆಕ್ಟ್ ಆಗಿ.
ಹಾಂ ಹಾಂ
ಕೆಲವೊಂದು ಎಲ್ಲೋ ಎಂಡಿಗೆ ದಂಡೆಯಲ್ಲಿ ಇದ್ದುದು ಆಗ್ತಾ ಆಗ್ಬೋದು, ಆಗ್ಲಿಕ್ಕಿಲ್ಲ.
ಹಾಂ ಹಾಂ
ಒಂದೊಂದು ಕೆಡಬಹುದು, ನಾವೇನೋ ಮೊಟ್ಟೆ ಇದನ್ನ ಮಾಡೋವರೆಗೂ ಕಲಿಕ್ ಬಿಟ್ಟಿರ್ಬೋದು.
ಹಾಂ ಹಾಂ
ಸೊ ಆ ತರನಾಗಿ ಒಂದೆರಡು ಕೆಡಬಹುದು ಸರ್.
ಸರ್ ಅದು ಕೋಳಿ ಮರಿ ಮೊಟ್ಟೆಯನ್ನ ಎಷ್ಟು ದಿನದವರೆಗೆ ನೀವು ಇಟ್ಟ ಮೇಲೆ ಮರಿಗಿಡ್ತೀರಿ?
ತತ್ತೆ ಹತ್ತು ದಿವಸದ ಒಳಗಡೆ ಅಷ್ಟೇ ಆಯ್ಕೆ ಮಾಡ್ಕೊಂಡಿರ್ತೀವಿ. ಒಂದು ವಾರದಲ್ಲಿ, ಒಂದು ವಾರದ ಮೊಟ್ಟೆ ಅಷ್ಟೇ ರೀ.
ಒಂದು ವಾರದಲ್ಲಿ? ಹಾಂ ಹಾಂ
ಅದನ್ನ ಮತ್ತೆ ಫ್ರಿಜ್ಜಲ್ಲಿ ಇಡಂಗಿಲ್ಲ ಅವ್ನ ಯಾವ ಮೊಟ್ಟೆನ.
ಹಾಂ ಹಾಂ ರೀ.
ಫ್ರಿಜ್ಜಲ್ಲಿ ಇಟ್ರೆ ಆಗೋದಿಲ್ಲ ರೀ ಅವು. ಅವ್ನ ಹಂಗೆ ಹೊರಗಡೆನೆ ಇಡ್ಬೇಕ್ರಿ ಅವ್ನ.
ಫ್ರಿಜ್ನಾಗ ಇಟ್ಟರಾಗಲ್ಲ ಸರ್. ಹಾಂ ಹಾಂ ಒಂದೇ ಒಂದು
ಒಂದು ಒಂದು ವಾರದಲ್ಲಿ ಇಷ್ಟೊಂದು ಕೋಳಿ ಬಂದಿರ್ತಾವಲ್ಲ ಸರ್ ನಮಗೆ, ನಮ್ಗೆ ದಿವ್ಸಕ್ಕೆ ಒಂದು ಹತ್ತು ಮೊಟ್ಟೆ ಆದ್ರೂ ಬಂದಿರ್ತಾವ.
ಹಾಂ ಹಾಂ
ಅದ್ರಲ್ಲಿ ಆಯ್ಕೆ ಮಾಡ್ಕೊಂಡು ಒಂದು ವಾರದ ಮೊಟ್ಟೆನ ಇಟ್ಬಿಡ್ತೀವಿ.
ಹ್ಞೂ
ಒಂದು ಇಪ್ಪತ್ತು ಇಪ್ಪತ್ತೊಂದು ದಿವಸದಲ್ಲಿ ನಮ್ಗೆ ಮರಿ ಆಗ್ತದೆ.
ಸರ್ ಇವೆಲ್ಲ ಕೋಳಿಗಳದಾವಲ್ಲ ಸರ್, ಈಗ ಆರು ತಿಂಗಳದ್ದು ವರ್ಷದ ಮರಿಗಳ ಅಂತಂತ ನೀವು ಹೆಂಗ ಇದು ಮಾಡ್ತೀರಿ? ಆಮೇಲೆ ಒಂದು ಕೋಳಿ ಎಷ್ಟು ವರ್ಷದವರೆಗೆ ಬದುಕ್ಬೋದು ನಿಮ್ಮ ಲೆಕ್ಕಾಚಾರ?
ಕೋಳಿಗಳು ಅದು ಬದುಕ್ತಾವ ಸರ್ ಒಂದು ಐದಾರು ವರ್ಷ ತನ. ಅದ್ರಲ್ಲಿ ಗೊತ್ತಾಗ್ಬಿಡುತ್ತೆ ಸರ್. ಈಗ ಆಲ್ರೆಡಿ ಸ್ವಲ್ಪ ದೊಡ್ಡ ಕೋಳಿಗಳು ಕಾಣ್ತಾವ್ರಿ ಅವು.
ಹ್ಮ್
ಒಂದ್ ಸ್ವಲ್ಪ ಆಮೇಲೆ ತತ್ತಿ ಇಡೋದು ಕಡಿಮೆ ಮಾಡಕತ್ತಂದ್ರ ಅವ್ನ ಇದನ್ನ ಮಾಡ್ಬಿಡ್ತೀವಿ. ಈ ನೆನ ಹೊತ್ಕೊಂಡ್ ಬಂದಾಗ ಬರ್ತಾವ ಅಂತಂದ್ ಹೇಳ್ತಾರೆ.
ಹ್ಮ್
ಅವು ನೆನ ಹೊತ್ಕೊಂಡ್ ಬಂದ್ಮೇಲೆ ತತ್ತಿ ಮೊಟ್ಟೆ ಇಡೋದು ಕಡಿಮೆ ಮಾಡಿಬಿಡ್ತೈತೆ.
ಹ್ಮ್ ಹ್ಮ್
ಅವಾಗ ಅವ್ನ ಬಿಟ್ಬಿಡ್ತೀವಿ ರೀ. ಅವನ ಮಾಂಸಕ್ಕೆ ಮಾರಾಟ ಮಾಡಿಬಿಡೋದು, ಮಾರಾಟ ಮಾಡಿ
ಮಾರಾಟಕ್ಕೆ ಮಾಡ್ತೀರಿ ಸರ್. ಸರ್ ಮಾಂಸಕ್ಕೆ ಅಂದ್ರೆ ಯಾವ ಥರ ಕೆ ಜಿ ಗಟ್ಟೆ?
ಅವರು ಬಂದು ಒಯ್ತಾರೆ. ಈಗ ಹಂಗಂದ್ರೆ ಇಡೇ ಕೋಳಿ ಇದನ್ನ ಎಷ್ಟು ಕೊಡ್ತೀರಾ ಅಂತ ಕೇಳ್ತಾರೆ ಅವರು.
ಹ್ಮ್
ನಾವೊಂದು ರೇಟ್ ಹೇಳ್ತೀವಿ, ಒಂದು ಐದ್ನೂರು ಆರ್ನೂರು ಕೆ ಜಿ ಹಂಗೆ ಹೇಳಲ್ರಿ.
ಹ್ಮ್ ಹಿಡಿಯಕ್ಕೆ ಹೋಲ್ಸೇಲರ್.
ಅದು ಇಡೇ ಕೋಳಿ ನಾವು ಹೋಲ್ಸೇಲ್ ಹಂಗೆ ಮಾರಿಬಿಡೋದು. ಹಾಂ, ಹೋಲ್ಸೇಲ್ ಬೈ ರೇಟ್ ಬಂದದ್ದನ್ನ ಹೇಳ್ಬಿಡೋದು, ನಮ್ಗೆ ಕರೆಕ್ಟಾಗಿ ರೇಟ್ ಬರೋದು.
ಹ್ಮ್
ಅದು ಆಗಲೇ ಖರೀದಿ ಮಾಡೋರಿಗೆ ಗೊತ್ತಾಗುತ್ತೆ ಇದು ಇಷ್ಟು ಕೆ ಜಿ ಬರುತ್ತೆ ಇಷ್ಟಿಲ್ಲ ಅಂತ.
ಹ್ಮ್
ಈ ಸದ್ಯ ಮಾರ್ಕೆಟಲ್ಲೇನ ಐದ್ನೂರ ಐವತ್ತು ಆರ್ನೂರು ರೂಪಾಯಿ ಕೆ ಜಿ ಇದೆ ರೀ ಚಿಕನ್, ಜವಾರಿ ಚಿಕನ್.
ಹ್ಮ್
ಅವ್ರು ಅದ್ರ ಮೇಲೆ ಮಾರ್ಕೊಂತಾರೆ.
ಸರ್ ಈಗ ಇವು ಮಾ ಇವನ್ನ ಕೋಳಿ ಸಾಕಾಣಿಕೆ ಮಾಡಕತ್ತಿ ಎಷ್ಟು ವರ್ಷ ಆಯ್ತು?
ಇದು ಸುಮಾರು ನಾವು ಕುರಿ ಸಾಕಾಣಿಕೆ ಮಾಡಿದ್ವಲ್ಲ ಅವಾಗ್ಲಿದ್ದನ ಮಾಡಿದ್ರಿ ಅಪ್ಪ ಅವರು.
ಹ್ಮ್ ಅಂದ್ರೆ ಮೊದಲ ಕುರಿ ಸಾಕಾಣಿಕೆ
ಈಗ ಒಂದು ಐ ಆರು ವರ್ಷ ಆಯ್ತು ನೋಡ್ರಿ, ಆರು ಏಳು ವರ್ಷ
ಅಂದ್ರೆ ಕುರಿ ಸಾಕಾಣಿಕೆ ಬಿಟ್ಟು ಇದಕ್ಕೆ ಕಷ್ಟ ಅಂತಂದು.
ಬಿಟ್ಟು ಇದಕ್ಕೆ ಮಾಡ್ಕೊಂಡ್ರಿ.
ಹ್ಮ್
ಈ ಕುರಿ ಸಾಕಾಣಿಕೆ ಮೇವಿಂದು ಭಾಳ ಸಮಸ್ಯೆ ಆಯ್ತು. ಇದಕ್ಕೆ ಆ ಥರ ಏನಿಲ್ರಿ, ವಾಟ್ ಮೈಕೊಂಡಿರ್ತಾವ್ರಿ.
ಹಾಂ ಹಾಂ ಸರ್.
ನಾವು ಅಕ್ಕಿ ಹಾಕ್ತಿವಿ, ಭತ್ತ ಆಕ್ಚುಲಿ ಕೆಲವೊಂದಷ್ಟು ನಾವು ಕೇಳಿದ ಪ್ರಕಾರ ವೈಜ್ಞಾನ ಪ್ರಕಾರ ಭತ್ತ ಹಾಕ್ಬೇಕಂತ ಹೇಳ್ತಾರೆ.
ಭತ್ತ ರೀ.
ಹಾ, ಇಡೇ ಭತ್ತ ಅವನ್ನ ಹಾಕಿದ್ರೆ ಮೊಟ್ಟೆ ಭತ್ತನ ಹಾಕ್ಬೇಕಂತ್ರಿ.
ಹ್ಮ್ ಅಂದ್ರ ಅಕ್ಕಿ ಹಾಕ್ಬಾರ್ದು, ಭತ್ತನ ಹಾಕ್ಬೇಕು. ಹ್ಮ್
ಅದ್ರಲ್ಲಿ ಪೌಷ್ಟಿಕಾಂಶ ಇರೋದ್ರಿಂದ ಅದು ಮೊಟ್ಟೆ ಬೇಯಿಸಿಡ್ತಾವು ಅಂತ ಕೇಳ್ಪಟ್ಟಿವಿ ನಾವು.
ಹ್ಮ್ ಹ್ಮ್ ಅಂದ್ರೆ ಕ್ಯಾಲ್ಸಿಯಂ ಪ್ರಮಾಣ ಜಾಸ್ತಿ ಬೇಕಾಗತ್ತೆ.
ಭತ್ತ ಆ ಪ್ರಮಾಣ ಜಾಸ್ತಿ ಆಗಿ ಸ್ವಲ್ಪ ಮೊಟ್ಟೆ ಇಡ್ತಾವ್ರಿ.
ಹ್ಮ್
ಆದ್ರ ನಾವು ಭತ್ತ ಖರೀದಿಗೆ ಆಗೋದಿಲ್ಲಲ್ಲ, ಅಷ್ಟು ಇನ್ವೆಸ್ಟ್ಮೆಂಟ್ ಇಲ್ಲ. ನಾವು ಏ ಇದ್ದದ್ದು ತಿನ್ನು ಬೆಳೆಸ್ಕೊಂಡು ಹೋಗೋದ್ರಿ.
ಹ್ಮ್
ಅಕ್ಕಿ ಜೋಳ ಅದು ಇದೆಲ್ಲ ಹಾಕ್ತಿವಿ. ಆದ್ರೆ ಕೆಲವೊಂದಷ್ಟು ಮಂದಿ ಈಗ ನಮ್ಮ ರಿಲೇಷನ್ ಮಾಡಿದಾರಲ್ರಿ, ಅನ್ನ ಕುಚ್ಚಿ ಇಡ್ತಾರೆ, ಕಂಟ್ರೋಲ್ ಅಕ್ಕಿನ ರೈಸ್ ಮಾಡಿಬಿಡೋದು.
ಹ್ಮ್ ಹ್ಞೂ ರೀ.
ಅವು ಭಾಳಷ್ಟು ಮಂದಿ ಕೋಳಿಗೆ ಹಾಕ್ತಾವ್ರಿ.
ಓ ರೈಸ್ ಆದ್ರೆ ಇನ್ನೂ ಇದಾಗುತ್ತೆ ಸರ್.
ಸ್ಪೀಡ್ ಆಗತ್ತೆ ರೀ, ಆರಾಮಾಗಿ ತಿಂತಾವ್ರಿ ಅವು.
ಹ್ಮ್
ಅದು ಬೆಸ್ಟ್ ಅಂತಂದು ಹೇಳ್ತಾರೆ. ಅದನ್ನು ಮಾಡ್ತೀವ್ರಿ, ಅಕ್ಕಿ ಎಲ್ಲವೂ ಹಾಕ್ತೀವ್ರಿ ನಾವು.
ಹ್ಮ್
ಈ ಥರ ಅಂತರ ಆ ಥರ ಫುಡ್ ಅನ್ನಲ್ಲ. ಆಮೇಲೆ ಕೊಂಡ್ಕೊಂಡಂತ್ರ ನಾವು ಇದು ಯಾವ್ದು ತೊಗೊಂಬಂದು ಇನ್ವೆಸ್ಟ್ಮೆಂಟ್ ಮಾಡಿಲ್ಲ, ಯಾವುದಿಲ್ಲ.
ಕೊಂಡ್ಕೊಂಡು ಯಾವ್ದು ಇಲ್ಲ ಸರ್. ಹ್ಮ್ ಸರ್ ಈಗ ಬೇಸಿಗೆ ಸಂದರ್ಭ ಆಗ್ಬೋದು, ಚಳಿಗಾಲ ಆಗಿರ್ಬೋದು, ಇವ್ ಬರುವಂತ ರೋಗಗಳು ಸರ್?
ಈ ರೋಗಗಳಂದ್ರ ಇವು ಸಲೆಂಟ್ ಈಗ ವೈರಸ್ ಸ್ಪ್ರೆಡ್ ಆಗ್ತಾ ಇರ್ತೈತ್ರಿ. ಈಗ ಈಗ ಊರಲ್ಲಿ ಎಲ್ಲ ಕೋಳಿಗಳು ನಿಂತ್ಕೊಂಡವು ಅಂತಂದ್ ಬರ್ತಾವ.
ಹ್ಮ್ ಹ್ಮ್ ಹ್ಮ್
ಇವು ಒಂದಕ್ಕೊಂದು ಹಬ್ಬೋದು ಭಾಳ ಜಾಸ್ತಿ ಸರ್ ಇವು.
ಹ್ಞೂ ಸರ್.
ಅವು ಹಬ್ಬೋದ್ರಿಂದ ಇಲ್ಲಿ ನಮ್ದಲ್ಲಿ ಜಡ್ ಯಾವ ಬಂದಿಲ್ಲ, ನಮ್ದು ಒಳಗಡೆನೆ ಮಾಡ್ಕೊಂಡಿರ್ತೀವಲ್ಲ, ಸ್ವಲ್ಪ ಕಡಿಮೆ ರೀ.
ಹ್ಞೂ ಸರ್.
ದೊಡ್ಡ ಕೋಳಿಗಳು ಸಾಯೋದ್ ಕಡಿಮೆ.
ಹ್ಞೂ
ಈ ಮರಿ ಎಬ್ಸಿದ ಮೇಲೆ ಅವಕ್ಕೆ ಮೈಲಿ ಅಂತ ಕಾಣಿಸ್ಕೊಂತಾವ್ರಿ ಕಣ್ಣಿಗೆ.
ಹ್ಞೂ ಸರ್.
ಅವಾಗ ಸ್ವಲ್ಪ ಅವು ಎಗ್ಗಳಾಗೋದಿಲ್ರಿ, ಕಣ್ಣಿಗೆ ಏನು ಕಾಣ್ಲಾರ್ದನೆ ಕಣ್ಣು ಮುಚ್ಕೊಂಡ್ ಬಿಡ್ತಾವ್ರಿ ಅವು.
ಓ
ಅಡ್ಡಾಡಾಗಲ್ಲ ಅವು ನಾಯಿ ಬೆಕ್ಕು ಇಂಥವೆಲ್ಲ ಹಿಡ್ಕೊಂಡು ಹೋಗೋ ಚಾನ್ಸಸ್ ಇರ್ತಾವ್ರಿ.
ಹ್ಞೂ ಸರ್. ಅಂದ್ರೆ ನಾಯಿ ಇದು ಬಿಟ್ರಿ ಸರ, ನಮ್ಮ ರೋಗನ ಪ್ರಮುಖ ಅಲ್ಲ ಸರ್, ಅದಕ್ಕೆ ಬರುವಂತವ್ ಸರ್ ಈಗ.
ಹ್ಮ್ ಹೌದು, ರೋಗನ ಪ್ರಮುಖ ರೀ. ಅದಕ್ಕೆ ಮುಂಚೆ ಹೇಳ್ತಾರೆ ಮೂರ್ ದಿವ್ಸಕ್ಕೊಂದು ಎರಡು ದಿವ್ಸಕ್ಕೊಂದು ಮರಿ ಎಬ್ಬಿಸಿದಾಗ ವ್ಯಾಕ್ಸಿನ್ ಹಾಕ್ಬೇಕಂತಾರೆ.
ಹ್ಞೂ ಸರ್.
ಆ ಥರನು ಪ್ರಯತ್ನ ಮಾಡಿದೀವಿ ನಾವು.
ವ್ಯಾಕ್ಸಿನ್ ಹಾಕಿರಿ ಸರ್?
ವ್ಯಾಕ್ಸಿನ್ ಹಾಕಿವ್ರಿ ಒಂದಿಷ್ಟಕ್ಕೆ, ಕೆಲವೊಂದಿಷ್ಟಕ್ಕೆ ವ್ಯಾಕ್ಸಿನ್ ಕಣ್ಣಲ್ಲಿ ಹಾಕೋದಿರುತ್ತೆ, ಒಂದಿಷ್ಟು ಮೂಗಲ್ಲಿ ಹಾಕೋದಿರುತ್ತೆ, ಬಾಯಲ್ಲಿ, ಈ ಥರ ಎಲ್ಲ ಅದಾವ್ರಿ ಅವು.
ಹ್ಞೂ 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 ಸರ್. ಹ್ಞೂ ಸರ್.
ಆ ಥರ ಅವನ್ನೆಲ್ಲ ಮಾಡಿದಾಗ ಅಡ್ಡಿಲ್ಲ, ಉಳಿತಾವ್ರಿ ಅವು, ಬದುಕ್ತಾವು. ಈಗ ಆದಷ್ಟು ನಾವು ರೋಡಿಗೆ ಹೊರಗಡೆ ಬಿಡೋದಕ್ಕಿಂತ ಒಳಗಡೆನೆ ಸಾಕಿದ್ರೆ ಭಾಳ ಉತ್ತಮ ಸರ್.
ಹ್ಞೂ ಸರ್. ಹ್ಞೂ ಸರ್. ಅಂದ್ರೆ ಇಲ್ಲೇ ಇದನ್ನ ಮಾಡೋದ ಬೆಸ್ಟ್ ಅಂದ್ರೆ ಸರ್.
ಬೆಸ್ಟ್ ಬೆಸ್ಟ್
ಸರ್ ಈಗ ಉಳ್ಳಾಗಡ್ಡೆ ಹಾಕ್ತಾರ ಇವಕ್ಕೆಲ್ಲ ಏನೋ ರೋಗ ಬಂದ್ರ ಅಂತ, ಅದು ಏನ ನಿಮ್ಮ ವೈಜ್ಞಾನಿಕ?
ಹ್ಮ್ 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 ಆಗ್ಬೋದ್ರಿ ಅದು. ಏನಪ್ಪ ಅಂತಾರೆ ಒಂದು ಕೆಲಸ, ನಾವು ಉಳ್ಳಾಗಡ್ಡಿ ಹಾಕ್ತೀವ್ರಿ. ಈಗ ಇಲ್ಲಿ ಹಾಕಿದೀವಿ ನೋಡ್ರಿ ಉಳ್ಳಾಗಡ್ಡಿ ಇವೆಲ್ಲ ಕೆಟ್ಟದ್ದು ಗಿಟ್ಟದ್ದು ಎಲ್ಲ ತಿಂತಾವ್ರಿ ಅವು.
ಹ್ಞೂ ಸರ್. ಹಾಕ್ತಿರಲ್ಲ ಸರ್?
ಹಾಕ್ತಿವಿ ಹಾಕ್ತಿವ್ರಿ.
ಹ್ಞೂ ಹ್ಞೂ
ದೊಡ್ಡ ಮೊಟ್ಟ ಕೋಳಿ ದೊಡ್ಡ ಆದ್ಮೇಲೆ ರೀ ಇವು ಜಡ್ ಬರೋದು ಕಡಿಮೆ ಇಲ್ಲಿ ನಮಗೆ ಇಲ್ಲಿವರೆಗೂ ಬಂದಿರೋದ್ರಿ.
ಹ್ಞೂ ಸರ್.
ಈಗ ಆಕ್ಚುಲಿ ಇಷ್ಟು ವರ್ಷ ನಾವು ಮಾಡಿವಲ್ಲ, ಹಂಗ್ ಜಡ್ ಬಂದು ಅಷ್ಟಕ್ಕಷ್ಟು ಹೋಗ್ಬೇಕಾಗಿತ್ರಿ, ಯಾವ್ದು ಹೋಗಿಲ್ಲ.
ಹ್ಞೂ ಸರ್. ಹ್ಞೂ ಸರ್.
ಅಲ್ಲೂ ಯಾವಾಗೋ ಒಂದು ಎರಡು ಹೋಗ್ತಾವ ಅಷ್ಟೇ ರೀ, ತಿಂಗಳಿಗೆ ಒಂದು ಎರಡು.
ಹ್ಞೂ
ಈ ಮೊನ್ನೆ ಒಂದು ಕೋಳಿ ನಿಂತಿತ್ರಿ, ಅದು ನಿಂತು ಸುಮಾರು ದಿವಸ ಆಗಿತ್ತು.
ಹ್ಞೂ ಸರ್.
ಅದು ಒಂದು ಔಷಧ ಬರ್ತಾರೆ, ನೀರಲ್ಲಿ ಮಿಕ್ಸ್ ಮಾಡಿರ್ತೀವಿ ನಾವು.
ಹ್ಞೂ ಸರ್.
ಆ ಔಷಧನ ಸ್ವಲ್ಪ ನೀರಲ್ಲಿ ಹಾಕಿರ್ತೀವಿ, ಎಲ್ಲ ಕೋಳಿ ಅದನ್ನ ಕುಡಿತಿರ್ತಾವ್ರಿ ಅದು.
ಹ್ಞೂ ಹ್ಞೂ ಸರ್. ಇದು ಔಷಧ ಅಂತಂದ್ರೆ ಹೆಂಗೆ ಸರ್? ಏನಾರ ನಿಖರವಾಗಿ?
ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ಸಿಗುತ್ತೆ ಅದು ಒಂದು, ಅದು ಸಿಗುತ್ತೆ.
ಹ್ಞೂ
ಆಮೇಲೆ ಇಲ್ಲಿ ಹೊರಗಡೆ ಪ್ರೈವೇಟ್ ಇದರಲ್ಲಿ ಮೆಡಿಸಿನ್ ಅಲ್ಲಿ ಒಂದು ಸಿಗುತ್ತೆ, ಅಲ್ಲಿ ಪಶು ಇದರಲ್ಲಿ ಮೆಡಿಕಲ್ ಶಾಪ್ ಅಲ್ಲಿ ಅಲ್ಲಿ ಸಿಗುತ್ತೆ ಒಂದು ಔಷಧ.
ಹ್ಞೂ ಸರ್. ಹ್ಞೂ ಸರ್.
ಇನ್ನೂರು ರೂಪಾಯಿ ಕೊಟ್ಟು ಒಂದು ಚಿಕ್ಕ ಬಾಟ್ಲಿ ತರ್ತಿದ್ವಿ ರೀ ನಾವು.
ಹ್ಞೂ ಸರ್.
ಅದನ್ನ ಒಂದು ಬೂಚು ಇಷ್ಟಷ್ಟು ಹಾಕಿಬಿಡೋದು ನೀರಲ್ಲಿ.
ಹ್ಞೂ ಸರ್.
ಅಲ್ಲಿ ಅದು ಕುಡ್ದಾಗ ಎಲ್ಲ ಕೋಳಿಗೂ ಹಂಗೇನು ಜಡ್ಡು ಯಾವುದು ಬಂದಿಲ್ರಿ ಅದ್ರಲ್ಲಿದ್ದ ಬರೋದಲ್ರಿ.
ಆ ಥರ ಬರೋದಿಲ್ಲ ಸರ್. ಹ್ಞೂ ಹ್ಞೂ ಮತ್ತು ಬೇರೆ ಸರ್ ತೊಂದರೆ ಆಗಂತದ ಸರ್?
ಈ ತೊಂದರೆ ಆಗಂತದ್ ಅದ ರೀ, ಪಕ್ಷಿ ಪ್ರಾ ಪ್ರಾಣಿಲಿದ್ದರಿ ಆದಷ್ಟು ದೂರ ಇದ್ರೆ ಸಾಕ್ರಿ ಅವು.
ಹ್ಞೂ ಹ್ಞೂ ಹ್ಞೂ
ಈ ಹದ್ದು ಗಿಡಗ. ಆಮೇಲೆ ಇನ್ನೊಂದು ಪ್ರಾಣಿ ಚಾಳಿ ಏನಂತಂದ್ರೆ ಮುಂಗ್ಲಿ ನಾಯಿ ಒಂದು ಸಲ ಹಲ್ಲು ಹತ್ತಿದ್ರ ದಿನ ಅದ ಹಲ್ಲತ್ತಾವ್ರಿ, ಇಲ್ಲೇ ಸುಳಿತಾವ್ರಿ ಅವು.
ಹ್ಞೂ ಹ್ಞೂ ಹ್ಞೂ
ಅವು ಒಂದ್ಸಲ ಈ ಕೋಳಿ ಇಲ್ಲಿ ಸಿಕ್ಕೈತಿ ಅಂತಂದ್ರ ಅವು ಹಗಲೆಲ್ಲ ಈಗ ಸುತ್ತಮುತ್ತಲ. ಆಮೇಲೆ ನಾವು ಇಲ್ಲೆಲ್ಲ ಕಾಂಗ್ರೆಸ್ ಇವನ್ನೆಲ್ಲ ಕಟಾವ್ ಮಾಡಿದೀವಿ ಇಲ್ಲೆಲ್ಲ, ಹುಲ್ಲು ಪಲ್ಲು ಬೆಳಿಬಾರ್ದು ಅಂತಂದ.
ಹ್ಞೂ ಸರ್. ಹ್ಞೂ
ಆಮೇಲೆ ಇದಕ್ಕೆ ಬಯಲು ಜಾಗ ಇರ್ಬೇಕ್ರಿ, ಅದೇ ಅಡವಿ ಇದ್ದಂಗೆ ಇರಬಾರ್ದ್ರಿ.
ಹ್ಞೂ ಸರ್.
ಈ ಪ್ರಾಣಿ ಮುಂಗ್ಲಿ ಬೆಕ್ಕಿನ ಕಾಟ ಭಾಳ ಆಗ್ಬಿಡ್ತದೆ.
ಹ್ಞೂ ಇದಕ್ಕೆ ಮುಂದೆ ಫಿನಿಶಿಂಗ್ ಮಾಡ್ಬೇಕಂತ ಪ್ಲಾನ್ ಸರ್?
ಹಾ, ಇದಕ್ಕೆಲ್ಲ ಫಿನಿಶಿಂಗ್ ಗ್ರೀನ್ ಮ್ಯಾಟ್ ಹಾಕ್ತೀವ್ರಿ ಇದಕ್ಕೆ.
ಹಾಂ, ಗ್ರೀನ್ ಮ್ಯಾಟ್ ಮಾಡ್ಕೊಂಡು ಒಳಗ ಎಲ್ಲ ಸಾಕಾಣಿಕೆ ಮಾಡೋದು.
ಗ್ರೀನ್ ಮ್ಯಾಟ್ ಹಾಕಿ ಒಳಗಡೆನೆ ಸಾಕೊಂಡು ಮಾಡ್ಕೊಂಡ್ಬರ್ತೀವಿ. ಮೊಟ್ಟೆ ಬೇಡಿಕೆ ಮತ್ತು ಮಾಂಸ ಬೇಡಿಕೆ ಭಾಳ ಐತ್ರಿ ಅದ.
ಹ್ಞೂ ಹ್ಞೂ
ನಮಗ್ ಜಾ ಸಾಕಷ್ಟು ಜನ ಬಂದ್ ಕೇಳ್ತಾರೆ. ರವಿವಾರ ಬಂತಂದ್ರೆ ಶನಿವಾರ ದಿವಸನ ಬಂದ್ ಕೇಳಿರ್ತಾರೆ, ಅಡ್ವಾನ್ಸನೇ ಕೇಳ್ತಾರೆ.
ಓ ಅಡ್ವಾನ್ಸ್ ಬೇಡಿಕೆ ಸರ್.
ನಾವ್ ಯಾವ ಕೊಟ್ಟಿಲ್ರಿ. ನಾವ್ ಇನ್ನು
ಸರ್ ಎಷ್ಟು ಮೊಟ್ಟೆ ಸಿಗ್ಬೋದು ಸರ್
ದಿನಕ್ಕೆ ಎಂಟು ಹತ್ತು ಮೊಟ್ಟೆ ಸಿಗುತ್ತೆ ಸರ್ ಈಗ ಇಷ್ಟು ಕೋಳಿಯಲ್ಲಿ.
ದಿನಕ್ಕೆ? ಎಂಟು ಹತ್ತು ಮೊಟ್ಟೆ ಅಂತ ಅಂದ್ರೆ ಸರ್ ಒಂದು ದಿನಾಲು ಒಂದ್ ನೂರು ರೂಪಾಯಿ ಇದ್ದಂಗೆ.
ಹ್ಮ್. ಹಾ, ನೂರು ಇನ್ನೂರು ರೂಪಾಯಿ ಆರಾಮ್ ಆಗುತ್ತೆ ಸರ್. ಅದರಲ್ಲಿ ಒಳ್ಳೆ ಇನ್ಕಮ್ ಜಾಸ್ತಿ. ಅದಕ್ಕೆ ಈಗ ಇದನ್ನ ಜಾಸ್ತಿ ಪ್ರಮಾಣದಲ್ಲಿ ಮಾಡಾಕತ್ತೀವಿ. ಒಂದ್ ನೂರು ಇನ್ನೂರು ಕೋಳಿ ಮಾಡಾಕತ್ತೀವಿ.
ಇನ್ನೂರು ಕೋಳಿ.
ಅದು ಪ್ಯೂರ್ ಜವಾರಿನ ಆರ್ಸ್ಕೊಂಡ್ ತರೋದು ನಾವು. ಮತ್ತೆ ಅಲ್ಲಿ ಫಾರ್ಮ್ ಅಲ್ಲಿ ಹೋಗಿ ಅಲ್ಲಿ ಹೋಗಿ ತರೋದಿಲ್ರಿ.
ಬೇರೆ ಏನ
ಇಲ್ಲೇ ಲೋಕಲ್ದಲ್ಲಿ ನಮ್ಗ ಗೊತ್ತಾಗ್ತಾವಲ್ರಿ, ಆ ತರನೇ ಜವಾರಿ ತರೋದು. ಇಲ್ಲ ಮರಿ ಎಬ್ಬಿಸ್ತೀವ್ರಿ ಅಷ್ಟು.
ಸರ್, ಈಗ ಅದ ನೀವು ಮೆಡಿಸಿನ್ ಹಾಕೋದಂದ್ರಿ ಸರ್, ಕಣ್ಣ ಹಾಕೋದು ಈ ತರ ನೀವೇ ಮಾಡ್ತೀರಾ ಅಥವಾ
ಇಲ್ಲ, ಅದು ತಂದೆಯವ್ರಿಗೆ ಗೊತ್ತಿದೆ ರೀ ಅದ.
ಹ್ಮ್.
ಅದು ಡಾಕ್ಟರ್ ಹತ್ರ ಕೇಳಿರ್ತೀವ್ರಿ.
ಹ್ಞೂ ಸರ್.
ಅವ್ರು ಈ ತರ ಹಾಕ್ರಿ ಅಂತ ಹೇಳಿದಾರ, ಫಾರ್ಮ್ ಅವರೇ ಹೇಳಿರ್ತಾರೆ.
ಹ್ಞೂ ಸರ್.
ಅದನ್ನ ಹಾಕ್ತಿವ್ರಿ.
ಆ ತರ ಆದಾಗ ನಮಗೆ ಸ್ನೇ- ಬೇರೆ ಮರಿಗೆ
ಹಾ, ತೊಂದ್ರೆ ಆಗಲ್ಲ ಯಾವ ಮರಿ, ಅವಾಗ ಬೆಳವಣಿಗೆ ಕಾಣ್ತಾವ್ರಿ ಅವಾಗ.
ಸರ್, ಕೋಳಿ ಆ, ಕಡಿಮೆ ಅಂದ್ರೆ ಯಾವ್ದು ರೇಟ್ನ್ಯಾಗ ಮಾರ್ಬೋದು ಒಂದ್ ಕೆಜಿ?
ಈಗ ನಾವು ಹುಂಜ ಕೊಟ್ಟಿರೋದ್ರಿ ಏಳ್ನೂರು ಎಂಟ್ನೂರ ಹಂಗ್ ಕೊಟ್ಟಿದ್ದು ದೊಡ್ಡ ದೊಡ್ಡವ್ರಿ. ಸಣ್ಣ ಸಣ್ಣ ಹೂವು ಮುನ್ನೂರು ನಾಲ್ಕುನೂರು ಕೊಟ್ಟಾರ ಅಪ್ಪರು. ಒಳ್ಳೆ ರೇಟ್ ಐತ್ರಿ, ಕೊಡ್ತಾರ. ಹಂಗ್ ಕೇಳ ಕೇಳಿದ್ರೆ ಕೊಟ್ಟಿದ್ರೆ ಒಳ್ಳೆ ಇನ್ಕಮ್ ಐತ್ರಿ ಈಗ ಅದ.
ಸರ್, ಆಗ ಎಲ್ಲಾ ಜನ ನಮ್ಮ ಮಾರ ಏನ್ ಕೇಳ್ತಾರ ಅಂದ್ರೆ, ಆ, ಏನ್ ಕೋಳಿ ಸಾಕಾಣಿಕೆ ಮಾಡಂದ್ರೆ ಏನ್ ಲಾಭ ಐತ್ ಬಿಡೋ ಮಾರ ಅಂತಾರ್ರಿ.
ಹ್ಮ್.
ಆ, ಆಗ ನೀವು ಒಂದು ತಿಂಗಳಿಗೆ ಯಾವ ತರ ಲಾಭ ತಗೋಬೋದು?
ಅದು ಮಾಡಿದ್ರೆ ನಿಜ ಹೇಳ್ತೀನಲ್ರಿ, ನೂರ್ ಇನ್ನೂರು ಕೋಳಿ ಮಾಡಿದ್ರೆ ಒಂದ್ ಫ್ಯಾಮಿಲಿ ಆರಾಮ್ ನಡ್ಕೊಂಡು ಹೋಗುತ್ತೆ ನೋಡ್ರಿ. ಬೇಕಾದಂಗೆ ಹೊರಗಡೆ ದುಡಿಯೋದಕ್ಕಿಂತ ಆರಾಮ್ ಇಲ್ಲಿ ಒಂದು ಎಲ್ಲ ಅವ್ರಿಗೆ ಒಂದು ಇಪ್ಪತ್ತ್ ಮೂವತ್ ಸಾವಿರ ಇದ್ದ ಬರ್ತೀವಿ ಅವ್ರ ಇನ್ಕಮ್. ಒಳ್ಳೆ ಪ್ರಮಾಣ ನೂರು ಇನ್ನೂರು ಕೋಳಿ ಮಾಡಿದ್ರಂತೂ ದೊಡ್ಡ ಪ್ರಮಾಣನ ಆಗುತ್ತೆ.
ಇಷ್ಟೇ ಮಾಡಿದ್ರೆ ಇಪ್ಪತ್ ಸಾವಿರ ಸಿಗುತ್ತೆ.
ಹ್ಮ್ ಸಿಗತ್ ಸಿಗತ್ರಿ. ಈಗ ಅವು ದಮ್ ಇದ್ದವ್ರಿಗೆ ಅವ್ರ ಇದ್ದವ್ರಿಗೆ ಜವಾರಿ ತತ್ತಿ ಕೊಡು ಅಂತಾರೆ. ಈಗ ಯಾರಾದ್ರೂ ಅವ ಆಕ್ಸಿಡೆಂಟ್ ಅಲ್ಲಿ ಮುರ್ಕೊಂಡವ್ರು ಬೋನ್ ಬೋನ್ ಫ್ರಾಕ್ಚರ್ ಆದವ್ರಿಗೆ ಹಸಿ ತತ್ತಿ ಕೊಡು ಅಂತಂದು ಹೇಳಿರ್ತಾರಲ್ಲ, ಅವಾಗ ಬಂದ್ ಕೇಳ್ತಾರೆ.
ಹ್ಞೂ ಸರ್. ಹ್ಞೂ ಸರ್.
ಒಮ್ಮೊಮ್ಮೆ ತಗೊಂಡ್ ಹೋದ್ರೆ ಹತ್ತತ್ತು ಇಪ್ಪತ್ತು ತಗೊಂಡ್ ಹೋಗ್ತಾರೆ. ಅವ್ರಿಗೆ ಕೂಡಿಟ್ ಕೂಡಿಟ್ ಕೊಡ್ತೀವ್ರಿ.
ನೋಡ್ರಿ ಸ್ನೇಹಿತರೆ, ಇವತ್ತು ಒಂದು ಸಣ್ಣದ ಅಂದ್ರೆ ರೈತರು ಯಾವಾಗಲೂ ಕಸಬು ಜೊತೆಗೆ ಉಪಕಸಬುಗಳಂತ ಇವು ಕೋಳಿ ಸಾಕಾಣಿಕೆ ಆಗಿರ್ಬೋದು, ಮೇಕೆ ಸಾಕಾಣಿಕೆ ಆಗಿರ್ಬೋದು, ಕುರಿ ಸಾಕಾಣಿಕೆ ಆಗಿರ್ಬೋದು, ಇವೆಲ್ಲ ಸಾಕಾಣಿಕೆಗಳನ್ನ ಆ, ಮಾಡ್ತಾ ಇರ್ತಾರ. ಉದ್ದೇಶ ಇಷ್ಟ, ನಮ್ದು ಆರ್ಥಿಕವಾಗಿ ಒಂದು ಅನುಕೂಲ ಆಗ್ಬೇಕು ಅನ್ನೋದೇ ಒಂದು ಅವ್ರ ಉದ್ದೇಶ. ಆ, ಇದು- ಇದರಿಂದ ನಮ್ಗೆ ಏನಾಗುತ್ತೆ ಅಂದ್ರೆ ತಿಂಗಳಿಗೆ ಇಪ್ಪತ್ತರಿಂದ ಮೂವತ್ತು ಸಾವಿರವರೆಗೆ ನಾವು ಲಾಭ ತಗೋತೀವಿ. ಯಾಕಂದ್ರೆ ಒಂದು ಮೊಟ್ಟೆ ಮಾರಾಟ ಮಾಡಿದ್ರು ಆ, ಒಂದು ಸುಮಾರು ಎಂತಲ್ಲ ಅಂದ್ರೆ ಒಂದು ಹತ್ತರಿಂದ ಇಪ್ಪತ್ತು ಮೊಟ್ಟೆಗಳು ಬಂದೇ ಬರ್ತವೆ. ನಾವು ಅದನ್ನ ಮಾರಿದ್ರೆ ನೂರಿಂದ ಎರಡು ನೂರು ರೂಪಾಯಿ ಪರ್ ಡೇ. ಮತ್ತೆ ಇವು ಕೋಳಿಗಳನ್ನ ಇವನ್ನ ಮಾರಾಟ ಮಾಡೋದ್ರಿಂದ ನಮ್ಗೆ ಸಾಕಷ್ಟು ಆ, ಲಾಭ ಐತೆ. ಯಾಕಂದ್ರೆ ಸಾಕಷ್ಟು ಬೇಡಿಕೆ ಐತೆ, ಎಲ್ಲರೂ ಜವಾರಿದ ಬೇಕಂತಾರೆ. ಆಮೇಲೆ ನಾವು ಎಲ್ಲವನ್ನೂ ಇವನ್ನ ಏನ್ ಮಾಡ್ತೀವಿ, ಒಳ್ಳೆ ಇದ್ರಲ್ಲೇ ಬೆಳೆಸ್ತೀವಿ, ಅದು ಜವಾರಿ ತಳಿಗಳಂತಾನೆ ಹೇಳ್ತಾರೆ. ಈ ಮಾಹಿತಿ ತಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಸರ್. ಸರ್ ನಮಸ್ತೆ ಸರ್.
ನಮಸ್ತೆ. ಈಗ ಒಳಗಡೆ ಬೇಕಾದ್ರೆ ಒಂದು ಇಟ್ಟಿವ್ರಿ ಮರಿನ.
ಇಟ್ಟಿರೇನು ಸರ್?
ಹ್ಮ್ ಒಂದ್ ಒಳಗಡೆ ಇಲ್ಲಿ ಅಪ್ಪರ್ ಇಟ್ಟಾರ, ಈಗ ಇಲ್ಲಿ ಒಂದ್ ಐತ್ ಅಂದಿತ್ರಿ.
ಇದು ಮೊಟ್ಟೆ.
ಈಗ ಅಲ್ಲಿ ಪುಟ್ಟಿ ಟೈರ್ ಅಲ್ಲಿ ಒಂದ್ ಪುಟ್ಟಿ ಇಟ್ಟು ಅದ್ರಲ್ಲಿ ಹುಲ್ಲಿಟ್ಟು ಇಟ್ಟಿವ್ರಿ ಈಗ.
ಹ್ಞೂ ಸರ್. ಹಾಂ, ಇದೇ ಥರನೇ ಇಡ್ಬೇಕನ್ ಸರ್?
ಹಾ, ಇದೇ ತರನೇ ಇಟ್ರೆ ಈಗ ಇದ್ರಲ್ಲಿ ಮೊಟ್ಟೆಗಳು ಅದಾವ್ರಿ.
ಹ್ಮ್ ಹ್ಮ್
ಈಗ ಈ ಮೊಟ್ಟೆಗಳು ಅದಾವ.
ಹ್ಮ್ ಈ ಥರ ಒಂದು ಹದಿನೈದು ಮೊಟ್ಟೆ ಇಟ್ಟಿರ್ತೀರಾ ಸರ್?
ಹ್ಮ್ ಹ್ಮ್ ಹದಿನೈದು ಮೊಟ್ಟೆ ಇಟ್ಟಿರ್ತೀವಿ.
ಹ್ಮ್ ಹ್ಮ್
ಈಗ ಕೆಲವೊಂದಷ್ಟು ಮಂದಿಗಳು ಮಷಿನ್ ಅಲ್ಲಿ ಇಡ್ತಾರೆ. ಈಗ ಮಷಿನ್ಗಳು ಬಂದವ್ರಿ ಈಗ.
ಹ್ಞೂ ಹಾಂ ಸರ್.
ತತ್ತಿ ಇಟ್ಟು ಕೊಟ್ರೆ ಅದು ಇಪ್ಪತ್ತು ದಿವ್ಸ ಕಾವು ಕೊಟ್ಟು ಮರಿ ಮಾಡ್ಸೋದೈತಿ.
ಅದ ಮಿಷನ್ ರೆಡಿ ಮಾಡುತ್ತೆ ಸರ್.
ಆದ್ರ ಅವಕ್ಕ ತಾಯಿ ಇರಲ್ರಿ ಅದಕ್ಕೆ ಮರಿಯಾಗಿ ಹುಟ್ಟಿದ ಮೇಲೆ.
ಹ್ಮ್ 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 ಹೋ ಸರ್, ಇದು ಒಂದು ಮೆಥಡ್, ಹಳೆ ಮೆಥಡ್ ಅಂತೀರಾ ಸರ್ ಇದು?
ಹ್ಮ್ ಹ್ಮ್ ಹಳೆ ಮೆಥಡ್ ಸರ್ ಇದು.
ಹ್ಮ್ ಬಿಡ್ರಿ ಬಿಡ್ರಿ ಬಿಡ್ರಿ.
ಹ್ಮ್ ಇದು ಹ್ಮ್ ಹಳೆ ಮೆಥಡ್ ರೀ ಇದು.
ಹ್ಮ್ ಹ್ಮ್ ಹ್ಮ್
ತಯಾರಲ್ಲಿ ಒಟ್ಟು ಅದು ಗೂಡ್ ಇದ್ದಂಗೆ ಇರ್ಬೇಕ್ರಿ ಅದಕ್ಕೆ.
ಹಾಂ ಹಾಂ ಸರ್.
ಅಲ್ಲಿ ಮೊಟ್ಟೆ ಇಟ್ಟಾವ ನೋಡ್ರಿ ಈಗ ನಮ್ಮ.
ಓ, ಅವತ್ತು ಅವಾಗ ಬಂದು ಇಟ್ಬಿಟ್ಟವ್ ಸರ್.
ಹ್ಮ್ ತಾವ ಬಂದವು ಎಲ್ಲಿ ಇಡ್ತಾವ ಒಂದ್ ಸಲ ಜಾಗ ಫಿಕ್ಸ್ ಮಾಡ್ಕೊಂಡ್ರೆ ನಾವು ಇದು ಗೂಡಲ್ಲಿ ಇಡಂಗ ಮಾಡೀವ್ರಿ ಅವಕ್ಕ. ಇಲ್ಲಿ ಬಂದ್ ಒಟ್ಟು ಗೂಡ್ನ್ಯಾಗ ಇಟ್ಟಿರ್ತೀವಿ, ಬಕೆಟ್ನ್ಯಾಗ ಇಟ್ಟಾರ ನೋಡ್ರಿ ಒಂದ್ ಎರಡು.
ಹ್ಮ್ <laughs> ಸರ್, ಅವು ಎಲ್ಲಿ ಬೇಕಲ್ಲೇ ತಮಗೆ ಅನುಕೂಲ ಜಾಗದಾಗ ಆ ಕಡೆ ಆಗಿರ್ಬೋದು, ಈ ಕಡೆ ಆಗಿರ್ಬೋದು.
ಏ ಎಲ್ಲಿ ಬೇಕಲ್ರಿ ಅವ್ರ ಅಪ್ಪರಿಗೆ ಗೊತ್ತಾಗತ್ರಿ ಅದು ಇಲ್ಲೇ ಮೊಟ್ಟೆ ಸಿಗ್ತಾವು ಅಂತಂದ್ರಿ. ಈಗ ಇದ್ರ ಮೊಟ್ಟೆ ಅದ ನೋಡ್ರಿ, ಇದ್ರಲ್ಲಿ ಗೊತ್ತಾಗತ್ರಿ ಸೈಜ್.
ನೋಡ್ರಿ ಎಷ್ಟು ಚಿಕ್ಕ ಮೊಟ್ಟೆ ಅದ ಸರ್.
ಹ್ಮ್ ಚಿಕ್ಕ ಮೊಟ್ಟೆಗಳು.
ಹ್ಮ್ ಹ್ಮ್ ಇದ್ರಾಗ ಸ್ವಲ್ಪ ದೊಡ್ಡ ಮೊಟ್ಟೆ ನೋಡಿ ಮರಿ ಮಾಡ್ತಾರೆ.
ಹ್ಮ್ ದೊಡ್ಡ ಮೊಟ್ಟೆ ನೋಡಿ ನಾವು ಮರಿ ಮಾಡ್ತೀವಿ.
ಪ್ರೊಸೆಸಿಂಗ್ ಐತೇನ್ರಿ ಅದು?
ಇಲ್ಲ ಇಲ್ಲೊಂದೆರಡು ಅದಾವ. ಅವು ಎಲ್ಲಿ ಮೊಟ್ಟೆ ಇಡ್ತಾವ್ರಿ ಅಲ್ಲಿ ಸಿಕ್.
ಹಾಂ
ಇದು ಒಳ್ಳೆ ಮ- ಇದನ್ನ ಮೊಟ್ಟೆ ಚಲೋ ಐತ್ ನೋಡ್ರಿ. ಇದು ಒಂಥರ ಇದು ಬದ್ಲಿ ಆಗತ್ರಿ ಇದು ಜಾತಿ ಇದು.
ಹಾ, ಇದು ಸ್ವಲ್ಪ ದೊಡ್ಡದೈತಲ್ಲ. ಹ್ಮ್ ಹ್ಮ್
ಇದು ಸ್ವಲ್ಪ ಇವು ಪೈಗೋ ಟೈಪ್ ಟೈಪ್ ಬರ್ತ್ರಿ, ಉದ್ದಕ್ ಆಗತ್ರಿ ತತ್ತೆ.
ಹ್ಮ್ ಎಲ್ಲವೂ ಎಲ್ಲವೂ ಜವಾರಿನ ನೋಡಿದ ಸರ್.
ಇದು ಬೇರೆ ತತ್ತೆ ಸ್ವಲ್ಪ ಅಷ್ಟಲ್ಲೇ ದೊಡ್ಡ ಇದ್ರಲ್ಲಿ ಎಲ್ಲಾರು ಜವಾರಿನ ರೀ. ನಮ್ದು ಆಕ್ಚುಲಿ ಫಸ್ಟ್ ಸ್ಟಾರ್ಟಿಂಗ್ ಏನಿತ್ತಂದ್ರೆ ಒಂದ್ ನಾಲ್ಕು ಪೈಗೋ ಬಿಟ್ಟಿದ್ವಿ ರೀ.
ಹ್ಮ್
ಅವು ಮರಿನೂ ಕೋ ಹ್ಯಾಟ್ ಏನ್ ಹುಟ್ಟುವಾಗ ಅವು ಪೈಗೋ ಟೈಪ್ ಹುಟ್ಟಾಕತ್ರಿ, ಕಾಲು ಉದ್ದ ಆ ಟೈಪ್.
ಹ್ಮ್ ಹ್ಮ್
ಆಮೇಲೆ ಒಂದ್ ತೆಗೆದು ಈಗ ಪ್ಯೂರ್ ನಾಟಿನ ಮಾಡಿದ್ವಿ.
ಪ್ಯೂರ್ ನಾಟಿ ಮಾಡಿ.
ಹ್ಮ್, ಇದು ಮೊಟ್ಟೆ ಈಗ ಮರಿ ಇಡಾಕ ಒಳ್ಳೇದೈತ್ರಿ ಈಗ ಇದು.
ಹ್ಮ್
ಇದರಲ್ಲಿ
ಇವತ್ತಿನ ಫ್ರೆಶ್ ಸರ್.
ಇವತ್ತಿನ ನೋಡ್ರಿ ಈಗ ಜಸ್ಟ್ ಇಟ್ಟಿದ್ದು. ಮತ್ತೆ ಸಾಯಂಕಾಲ ಬೆಳಿಗ್ಗೆ ಒಂದ್ ಸಮ ಒಂದ್ ಟೈಮಲ್ಲಿ ಅಪ್ಪ ನೋಡಿರ್ತಾರೆ.
ಹಾಂ ಹಾಂ
ಈಗ ಅದಾದ್ಮೇಲೆ ಈಗ ಇದು ಒಂದು ಮತ್ತೆ ಸಾಯಂಕಾಲ ಬಂದು ತಗೊಂಡ್ ಹೋಗ್ತಾರೆ.
ಹ್ಮ್ ಹ್ಮ್.